Golden Soilದಲ್ಲಿ ನಲ್ವತ್ತು ಕ್ವಿಂಟ ನಲ್ವತ್ತು ಕ್ವಿಂಟಲ್ಕಿಂತ ಜಾಸ್ತಿನೂ ತೊಗೋಬೋದು ಅಂತ ಮೊನ್ನೆ ಹೇಳಿದ್ದೆ ನಾನು ವೀಡಿಯೋದಲ್ಲಿ. ತೆಗಿಬೋದು ನಲ್ವತ್ತು ನಲವತ್ತೈದು ಐವತ್ತರ ಮಟ್ಟ ತೆಗಿಬೋದು. ನೋಡ್ಬೋದು ನೀವು ಮರಿಗಳ ಸಂಖ್ಯೆಗಳು ಸಹ ಎಷ್ಟು ಹೆಚ್ಚಾಗಿದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಎಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಮರಿಯಾಗಿದೆ. ಮೊನ್ನೆ ವಿಡಿಯೋ ಮಾಡಿದಾಗ ಹದಿನಾಲ್ಕು ಹದಿನೈದು ಇತ್ತು. ಇಪ್ಪತ್ತೊಂದನೇ ತಾರೀಕಿಗೆ ಇಪ್ಪತ್ತೊಂದು ಆಗಸ್ಟಿಗೆ ಮಾಡಿದ್ದೆ. ಇವಾಗ ಸೆಪ್ಟೆಂಬರ್ ಒಂದು. ನೋಡ್ಬೋದು ನೀವು ಎಷ್ಟು ಕಲರ್ದಲ್ಲಿ ವ್ಯತ್ಯಾಸ ಆಗಿದೆ, ಮರಿಗಳ ಸಂಖ್ಯೆ ಆಗಿದೆ ಮತ್ತು ಸಾಲಿಂದ ಸಾಲು ಕೂಡಿಬಿಟ್ಟಿದೆ. ಈಗ ಸಾಲು ಮುಂಚೆ ವಿಡಿಯೋದಲ್ಲಿ ನೋಡಿದರೆ ಗೊತ್ತಾಗುತ್ತೆ ನೋಡಿ. Golden Soil company product use ಮಾಡಿ ಮೂವತ್ತು ಗುಂಟೆ ಇದೆ ಅಂತ ಹೇಳಿದ್ದೆ ನಾನು. ಇಪ್ಪತ್ತನೇ ತಾರೀಕೆ ಸ್ಪ್ರೇ ಮಾಡ್ತಾಯಿದ್ದೇವೆ. ನಾಲ್ಕು ದಿನಕ್ಕೆ ಇದು ಏನೇನು ಚೇಂಜಸ್ ಆಗುತ್ತೆ ನಿಮ್ಗೆ ತೋರಿಸ್ತೇವೆ. ಈಗ ನೋಡ್ಬೋದು ನೀವು ಮರಿಗಳ ಸಂಖ್ಯೆನೂ ಚೆನ್ನಾಗಿ ಬಂದಿದೆ. ಅರ್ಗೋ ಪವರ್ ಯೂಸ್ ಮಾಡಿ ಬೀಜೋಪಚಾರ ಮಾಡಿದ್ದು ಇದಕ್ಕೆ ಮುಂಚೆ, ಭತ್ತ ಬಿತ್ತೋಕ್ಷ ಮುಂಚೆ ಬೀಜೋಪಚಾರ ಮಾಡಿದ್ದು. ಈ ಮರಿಗಳ ಸಂಖ್ಯೆ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಮರಿ ಹೊಡೆದಿದೆ. ಇದನ್ನು ಬಿಟ್ಟು ಚಿಕ್ಕದು ಬಿಟ್ಟು ಹದಿಮೂರು ಮರಿ ಬಂದಿದೆ ಇದು. ಇವಾಗ ಹನ್ನೆರಡು ದಿನಕ್ಕೆ ಮರಿ ಚೆನ್ನಾಗಿ ಬಂದಿದೆ ಇದು. ಅರ್ಗೋ ಪವರ್ ಎಲ್ಲ ಹಾಕಿದ್ದೇವೆ ಈಗ. ಈಗ veg power green gold spray ಮಾಡ್ತಾಯಿದ್ದೀವಿ. ಸತತ ಹೆಂಗೆ ಹೆಂಗೆ ಸ್ಪ್ರೇ ಮಾಡುತ್ತೋ ಚೇಂಜಸ್ ಆಗುತ್ತೆ, ಎಲ್ಲ ಅಪ್ಡೇಟ್ ಕೊಡ್ತೀವಿ. ನೋಡ್ಬೋದು ನೀವು ನಿಮ್ಮ ಐಡೆಂಟಿಫಿಕೇಷನ್ ಯಾವುದೇ ಒಂದು ಲ್ಯಾಂಡ್ಮಾರ್ಕ್ ಗುರುತು ಮಾಡ್ಕೋಬೋದು. ಅರ್ಗೋ ಪವರ್ ಏರ್ಚಿ ಭತ್ತ ನಾಟಿ ಮಾಡಿದ್ದೀವಿ. ಈಗ veg power green gold spray ಮಾಡ್ತೀವಿ. ನಮಸ್ತೆ ಫ್ರೆಂಡ್, ನನ್ನ ಹೆಸರು ನಾಗನಗೌಡ ಪಾಟೀಲು, ಬೆಳಗಾವಿ ಡಿಸ್ಟಿಕ್ಕು, ಬೆಳಗಾವಿ ತಾಲೂಕು, ದೇವಗಿರಿ ಎಂಬ ಗ್ರಾಮ. ನಾವು Golden Soil ಕಂಪ್ನಿಯ ವೆಜ್ ಪವರು ಗ್ರೀನ್ ಗೋಲ್ಡು ಭತ್ತಕ್ಕೆ ಸುಮಾರು ಮೂರು ವರ್ಷದಿಂದ ಬಳಸ್ತಾ ಇದ್ದೇವೆ. ಈಗ ಅರ್ಗೋ ಪವರು ಕೆಳಗಡೆ ಹಾಕಿದ್ದು, ಬೀಜೋಪಚಾರ ಮಾಡಿದ್ದು ಇದಕ್ಕೆ. ಈಗ ಇಪ್ಪತ್ತೊಂದನೇ ತಾರೀಕಿಗೆ veg power green gold spray ಕೊಟ್ಟಿದ್ದು ಇದಕ್ಕೆ. ಡ್ರಂಚಿಂಗ್ ಮಾಡಿದ್ದೀವಿ, ಪ್ಲಸ್ ಮೇಲೆ ಸ್ಪ್ರೇನೂ ಮಾಡಿದ್ದು. ನೋಡ್ಬೋದು ನೀವು ಮರಿಗಳ ಸಂಖ್ಯೆಗಳು ಸಹ ಎಷ್ಟು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ಮರಿಯಾಗಿದೆ. ಮೊನ್ನೆ ವಿಡಿಯೋ ಮಾಡಿದಾಗ ಹದಿನಾಲ್ಕು ಹದಿನೈದು ಇತ್ತು. ಇಪ್ಪತ್ತೊಂದನೇ ತಾರೀಕಿಗೆ ಇಪ್ಪತ್ತೊಂದು ಆಗಸ್ಟಿಗೆ ಮಾಡಿದ್ದೆ. ಇವಾಗ ಸೆಪ್ಟೆಂಬರ್ ಒಂದು. ನೋಡ್ಬೋದು ನೀವು ಎಷ್ಟು ಕಲರ್ದಲ್ಲಿ ವ್ಯತ್ಯಾಸ ಆಗಿದೆ, ಮರಿಗಳ ಸಂಖ್ಯೆ ಆಗಿದೆ ಮತ್ತು ಸಾಲಿಂದ ಸಾಲು ಕೂಡಿಬಿಟ್ಟಿದೆ. ಈಗ ಸಾಲು ಮುಂಚೆ ವಿಡಿಯೋದಲ್ಲಿ ನೋಡಿದರೆ ಗೊತ್ತಾಗುತ್ತೆ ನೋಡಿ. Golden Soil company product use ಮಾಡಿ ಮೂವತ್ತು ಗುಂಟೆ ಇದೆ ಅಂತ ಹೇಳಿದ್ದೆ ನಾನು. ನೋಡ್ಬೋದು ನೋಡಿ, ರೂಟ್ಗಳ ಡೆವಲಪ್ಮೆಂಟು ಚೆನ್ನಾಗಾಗಿದೆ ಇದರಲ್ಲಿ, ನೋಡ್ಬೋದು ನೀವು.
ಕಲರು ಪೂರಾ ಗ್ರೀನೆಸ್ ಬಂದುಬಿಟ್ಟಿದೆ. ಮೊದಲು ಇಷ್ಟು ಗ್ರೀನೆಸ್ ಇರಾಕಿಲ್ಲ ಇದು. ನೋಡ್ಬೋದು, ಚೆನ್ನಾಗಿ ಬಳಸಿದರೆ ಗೋಲ್ಡನ್ ಸಾಯಿಲ್ದಲ್ಲಿ ನಲ್ವತ್ತು ಕ್ವಿಂಟ ನಲ್ವತ್ತು ಕ್ವಿಂಟಲ್ಕಿಂತ ಜಾಸ್ತಿನೂ ತೊಗೋಬೋದು ಅಂತ ಮೊನ್ನೆ ಹೇಳಿದ್ದೆ ನಾನು ವೀಡಿಯೋದಲ್ಲಿ. ತೆಗಿಬೋದು ನಲ್ವತ್ತು ನಲವತ್ತೈದು ಐವತ್ತರ ಮಟ್ಟ ತೆಗಿಬೋದು.
ಬೆಳಗಾವಿ ತಾಲೂಕಿನ ನಾಗನಗೌಡ ಪಾಟೀಲ್ ಎಂಬ ರೈತರು ವೃತ್ತಿಯಲ್ಲಿ ವಕೀಲರಾಗಿದ್ದು, ಸಾವಯವದಲ್ಲಿ ಸತತವಾಗಿ ಮೂರು ವರ್ಷದಿಂದ Golden Soil ಗೊಬ್ಬರಗಳನ್ನು ಬಳಸಿ ಭತ್ತದ ಬೆಳೆಯನ್ನು ಬೆಳೆಯುತ್ತಿದ್ದಾರೆ. ರಾಸಾಯನಿಕ ಗೊಬ್ಬರಗಳನ್ನು ಬಳಸದೆ ಭತ್ತದ ಬೆಳೆ ಬೆಳೆಯಬಹುದೇ ಎಂದು ಯೋಚಿಸುವಂತಹ ರೈತರು, ಅತ್ಯುತ್ತಮ ಇಳುವರಿ ಬರುವುದೇ ಎಂದು ಆಲೋಚಿಸುವಂತಹ ರೈತರು, ಮೂರು ವರ್ಷದಿಂದ ಸತತ ಅನುಭವವನ್ನು ಪಡೆದ ನಾಗನಗೌಡ ಪಾಟೀಲ್ ರೈತರು ಅದ್ಭುತವಾಗಿ ಇಳುವರಿ ಬರುವ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಈ ವಿಡಿಯೋವನ್ನು ಮಾಡಿ ಕಳಿಸಿರುವುದು ನಿಜಕ್ಕೂ ಪ್ರಶಂಸನೀಯವಾಗಿದೆ.